ಯಾಕಲ್ಲಿ ಯಾಕೆ ಚೂಡಾಸಕತ್ತಿರ್ಲಿ ನಮ್ಮ ಹುಡುಗಿನ?
ಯಾರ
ನಮ್ಮ ಹುಡುಗಿನ ಚೂಡಾಸಕತ್ತೀರಿ ಅಂತಲ್ಲ,
ಚೂರಾಡ್ಸಾರ ಯಾರ
ಯಾರ
ಬಾ ಕಡ್ಸಿರಿ ಅಂತ ಅಲ್ಲಿ
ಹೇಳ್ದಾರ ಯಾರು?
ಯಾರ
ಮಕ್ಕಳೇ ನಶೀನ್ಲೇ ನಿಮ್ಮದ.
ನೋಡ್ದವ್ರಿಗೆ ಹೇಳ.
ಯಾರು ಕಡಾಡ್ಸಿಲ್ಲ, ಕಡಾಡ್ಸಿಲ್ಲ ನಾವ್ ಯಾರು
ಹಾ, ನೀವ ಕಾಯಿಸಿರಿ ಅಂತಲ್ಲ ಮೂರ್ ಜನ.
ಇಲ್ಲ.
ಇಲ್ಲ.
ಹೌದು, ಇವರೇ ನನಗೆ ಸುಮ್ನೆ ಹೋಗ್ಬೇಕಾದ್ರೆ ರೋಡಲ್ಲೆಲ್ಲ ಮಾತಾಡ್ತಾ ಇದಾರೆ, ರೇಗಿಸ್ತಾ ಇದಾರೆ ನನ್ನನ್ನ.
ಮತ್ತ ಆಕೇನ್ ಸುಳ್ಳು ಹೇಳ್ತಾಳ? ಹಾ,
ಏ ಸಾರಿ ಬ್ರೋ, ಸಾರಿ
ಮತ್ತೆ ಏನ್ ನಿಮ್ದ?
ಓಕೆ, ತಪ್ಪಾಗೈತೆ, ತಪ್ಪಾಗೈತೆ ಅಣ್ಣ, ತಪ್ಪಾಗೈತಿ.
sorry sorry ತಪ್ಪಾಗೈತಿ.
ಇನ್ನೊಂದ್ ಸತ ಏನ್ರ ನಾಟಕ ಮಾಡಿದ್ರಿ ನಿಮ್ಮ ಮತ್ತ ಅಷ್ಟೇ ತಿಳ್ಕೊರಿ ಅಷ್ಟೇ. ಈಗ ಹೇಳಿರ್ತೇನೆ ಅಷ್ಟೇ.
ಆಯ್ತು ಆಯ್ತು ಅಣ್ಣ, ತಪ್ಪಾಗೈತೆ ಅಣ್ಣ, ತಪ್ಪಾಗೈತಿ.
ಏನ ಹೋಗ್ರಿ, ಚಿಕನ್ ಮುಚ್ಕೊಂಡ್ ನೋಡ್ರಿ.
Thanks ರೀ, ನಿಮ್ಮಿಂದ ನನಗೆ ಭಾಳ ಹೆಲ್ಪ್ ಆಗೈತಿ. ಇಲ್ಲ ಅಂದಿದ್ರೆ ಇವತ್ತು ಅವ್ರು ನನ್ನಂತೂ ಬಿಡ್ತಾ ಇಲ್ಲ, ಬರೀ ರೇಗ್ಸಿ ರೇಗ್ಸಿ ನನ್ನನ್ನ ಆ, ಅಸಹ್ಯ ಮಾಡ್ಬಿಡೋರು. Thank you so much, ನಿಮ್ಮಿಂದ ನನಗೆ ಭಾಳ ಹೆಲ್ಪ್ ಆಗೈತಿ.
ಆಯ್ತ್ ಬಿಡ್ರಿ, ಅದಕ್ಕೆ ಯಾಕೆ Thanks ಹೇಳ್ತೀರಿ? ಇಂಥವೆಲ್ಲ ಮಾಮೂಲು.
ಹ್ಮ್.
ಆಯ್ತ್ ಬರ್ರಿ, ಹತ್ ಬರ್ರಿ ಹೋಗೋಣ, ಡ್ರಾಪ್ ಮಾಡ್ತೇನೆ.
ಸರಿ ರೀ, ಕುತ್ಕೊಳ್ಳ.
ಆತ್ರಿ. ನಿಮ್ ಜೊತೆ ನಾನು ಸ್ವಲ್ಪ ಮಾತಾಡ್ಬೇಕಾಗಿತ್ತಲ್ರಿ.
ಆ ಇಲ್ರಿ, ಆ ಇವತ್ ಬೇಡ, ಗಾಡಿ ಆಫ್ ಮಾಡಿ ಹೇಳ್ತೀನಿ. ಆ ನಾಳೆ ಮೀಟ್ ಆಗ್ತೀನಿ, ಯಾಕಂದ್ರೆ ಅಲ್ಲಿ ಮನೇಲಿ ನಮ್ಮ ಅಪ್ಪ ಕಾಯ್ತಾ ಇರ್ತಾರಲ್ವಾ, ಪಾಪ ನನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಆ, ನಾಳೆ ಬಸ್ ಸ್ಟ್ಯಾಂಡ್ ಹತ್ರ ವೆಯ್ಟ್ ಮಾಡ್ತಾ ಇರ್ತೀನಿ, ಅವಾಗ ನೀವು ಬಂದ್ ಮೀಟ್ ಆಗಿ ಆಯ್ತಾ?
ನಾನು ನಿಮ್ಮನ್ನ ಲವ್ ಮಾಡ್ಬೇಕಂತ ಮಾಡೇನ್ರಿ.
ಆ ಬ್ಯಾಡ್ರಿ, ನಮ್ಮ ಮನ್ಯಾಗ ಹ್ಮ್ ಭಾಳ ಸ್ಟ್ರಿಕ್ಟ್ ಇದಾರೆ ನಮ್ಮ ಅಪ್ಪಾಜಿ, ಹೊಡ್ದೇ ಹಾಕ್ಬಿಡ್ತಾರೆ ಅಷ್ಟೇ. ನಂಗೆ ಈ ಲವ್ ಎಲ್ಲ ಇಂಟ್ರೆಸ್ಟ್ ಇಲ್ಲ. ಆ ಪ್ಲೀಸ್ ಆ ಥರ ಲವ್ ಲವ್ ಎಲ್ಲ ಮಾಡೋ ಪ್ರಯತ್ನ ಅಂತೂ ಮಾಡಕ್ ಹೋಗ್ಬೇಡಿ. ನಮ್ಮ ಮನೇಲಿ ಹೊಡೆದೇ ಹಾಕ್ತಾರೆ ಅಷ್ಟೇ. ಯಾಕಂದ್ರೆ ನನ್ಗೆ ಆ ಅಮ್ಮ ಇಲ್ಲಲ್ಲ, ಸೊ ನಮ್ಮಪ್ಪ ನನ್ ಭಾಳ ಕಾಳಜಿ ಮಾಡ್ತಾರೆ, ನಾನ್ ಲವ್ ಎಲ್ಲ ಮಾಡಲ್ಲ.
ನಾನು ನಿಮ್ ಭಾಳ ಇಷ್ಟಪಡತೇನ್ರಿ.
ಬ್ಯಾಡ್ರಿ, thank you so much. ನಿಮಗೆ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ.
ಪ್ಲೀಸ್ ರೀ.
ನಾಳೆ ಹೇಳ್ತೀನ್ರಿ.
ಹೌದ್ರಿ, ನಾಳೆ ಎಷ್ಟು ಗಂಟೆಗೆ ಹೇಳ್ತೀರಿ?
ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನೀವು ಬಂದಿರಿ, ನಾನೇ ಹೇಳ್ತೀನಿ ಬಂದು.
ನಾನು ಅಲ್ಲಿ ಕಾಯ್ತಾ ಇರ್ತೇನೆ ನೋಡ್ರಿ.
ಸರಿ, ಹಾ ರೀ.
ಹಾ ಸರಿ ರೀ.
ನನ್ನ ಮಗಳು ಬಂತು. ಎಕ್ಸಾಮ್ ಏನು ಪಾಸ್ ಆಗೈತೋ ಏನು ಫೇಲ್ ಆಗೈತೋ ಕೇಳೋನ್ ತಡಿ, ನೋಡೋಣ. ಭಾಗ್ಯ ಬಂದ್ಯಾವ?
ಅಪ್ಪ ಎಲ್ಲೋಗಿದ್ದಿ? ಡೋರ್ ನೋಡು, ಇವತ್ತು ಹಂಗೆ ಮಾಡಿದ್ದಿ,
ಇಲ್ಲಿ ಇಲ್ಲಿ ಹಿತ್ತಲ್ದಾಗಿದ್ನಿ ಬೇ.
ಇವತ್ತು ಹಂಗೆ ಮಾಡ್ತೀಯ. ಡೋರ್ ತೆಗ್ದಿಟ್ ಡೋರ್ ಮುಚ್ಚೋಗಿ, ಏನ್ ನಿನ್ ಪ್ರಾಬ್ಲಮ್?
ಇಲ್ಲಿ ಯಾರು ಬರ್ತಾರ? ಇಲ್ಲಿ ಯಾರು ಬರೋದಿಲ್ಲ. ಇಲ್ಲಿ ನಮ್ಮ ಮನೆಗೆ ಯಾರು ಬರುವಂತಾರ ಇಲ್ಲಂಗ.
ಸುಮ್ನೆ ಹ್ಮ್
ಹುಚ್ಚಿನ ಶಾನ್ಯಾಕಿ ನೀನು. ಇಲ್ಲಿ ಯಾರು ಬರ್ತಾರ ನಮ್ಮ ಮನೆಗೆ?
ಏ ಸುಮ್ನೆ ಇರಪ್ಪ ನೀನು, ಯಾವಾಗ ಡೋರ್ ತೆಗ್ದಿಟ್ಟೆ ಹೋಗ್ತೇನೆ, ನನ್ಗಂತೂ ಸಾಕಾಗ್ ಹೋಗೈತೆ.
ಹ್ಮ್ ಹೋಗ್ಲಿ ಬಿಡವ್ವ. ಈಗೇನಾತ ಎಕ್ಸಾಮ್ ಚಲೋ ಆತ?
ಹ್ಮ್ ಹ್ಮ್ ಎಕ್ಸಾಮ್ ಚೆನ್ನಾಗಿತ್ತು, ಆ, ಎಲ್ಲ ಕ್ವಶನ್ಸ್ ಎಲ್ಲ ಈಸಿ ಇತ್ತು, ಆನ್ಸರ್ ಮಾಡಿ ಬಂದೀನಿ.
ಹ್ಮ್
ಏನಾಗುತ್ತೋ ಗೊತ್ತಿಲ್ಲ.
ಚಲೋನ ಬರ್ದಿರ್ತಿ ಬಿಡು, ನೀ ಯಾಕೆ ವಿಚಾರ ಮಾಡ್ತಿ?
ಹಂಗಲ್ಲಪ್ಪ, ಇದು ಬೇರೆ ಫೈನಲ್ ಇಯರ್ ಅಲ್ವಾ ಡಿಗ್ರಿ.
ಹ್ಮ್.
ಮತ್ತೆ ಸುಮ್ನೆ ಇನ್ ಕೇಸ್ ಫೇಲ್ ಆಯ್ತಂತ ಮತ್ ಮತ್ ಬ ಓದ್ಬೇಕು, ಯಾವ ಸುಮ್ನೆ ಒಂದ್ ವರ್ಷ ವೇಸ್ಟ್ ಆಗ್ಬಿಡುತ್ತಲ್ವಾ, ಅದಕ್ಕೆ.
ಹ್ಮ್ ಇರ್ಲಿ ಬಿಡು, ಇರ್ಲಿ, ಏನ್ ಚಿಂತೆ ಮಾಡ್ಬೇಡ, ನೀನ್ ಪಾಸ್ ಹಾಕಿನಿ.
ಹೌದಾ?
ಆ ನನಗ್ ಭರಾಸೆ ಐತಿ.
ಈ ನೀ ಹೇಳಿದ ಅಂದ್ಮೇಲೆ ಮುಗ್ದೋಯ್ತಪ್ಪ, ಹಂಗಾರೆ ನನ್ ಪಾಸೆ.
ಹ್ಮ್ ನೀ ಏನ್ ಚಿಂತೆ ಮಾಡ್ಬೇಡ.
ಹ್ಮ್.
ಆಯ್ತು, ಇನ್ನೊಂದ್ ಮಾತು ಹೇಳ್ಬೇಕು ನಿನಗ ನಾನು.
ಹೇಳಪ್ಪ, ಏನು?
ಒಂದು ವರ ಐತಿ ನಿನಗ.
ಹ್ಮ್.
ಅವ್ರು ಕೇಳಾಕತ್ತಾರ, ಬಾಳ್ ಕೇಳತ್ತಾರ.
ಹ್ಮ್.
ಮದ್ವಿ ಮಾಡಿ ಬಿಡ್ಬೇಕಂತ ವಿಚಾರ ಮಾಡೇನಿ ನಾನು.
ಅಪ್ಪ, ಈ ಟೈಮಲ್ಲಿ ಬೇಕಿತ್ತ? ಇನ್ನೊಂದ್ ಎರಡ್ ವರ್ಷ ಕೆಲ್ಸ ಮಾಡ್ಬಿಟ್ಟು, ಎರಡು ವರ್ಷ ಎರಡು ವರ್ಷ ಒಂದ್ ವರ್ಷ ಆದ್ರೂ ಓಕೆನೆ.
ಹಂಗಲ್ ಬೇ, ಈಗ ನೀನು ಶಾಲಿ ಕಲಿತಿ ಅಂದ್ರ ಶಾಲಿನೂ ಕಲಿಸ್ತಾರ ಅವ್ರು. ನೀನ್ ನೌಕರಿ ಮಾಡ್ತಿ ಅಂದ್ರ ನೌಕರಿನೂ ಮಾಡಕಸ್ತಾರ. ನಿನಗೆ ಏನಿದ್ರು ನಿನಗ ಎಲ್ಲಾ ತರಾನು ವ್ಯವಸ್ಥೆ ಮಾಡ್ತಾರ ಅವ್ರು.
ಹಂಗ ಚೆನ್ನಾಗ್ ನೋಡ್ಕೊಂತಾರಾ?
ಹಾ, ನೋಡ್ಕೊಂತಾರ. ಇಂಜಿನಿಯರ್ ಅದಾನಂತ, ಅದಕ್ಕೆ ಕರ್ಸಿ ಬಿಡ್ಲಿ ನಾವನ್ನ ನೋಡೋಣ.
ಹಾ. ಅಪ್ಪ ಅಮ್ಮ ಎಲ್ಲ ಇದ್ದಾರಾ?
ಅಪ್ಪ ಅಮ್ಮ ಇಲ್ಲ.
ಹೌದೇನಾ?
ಹ್ಮ್, ಅವ್ರ ಅಪ್ಪ ಅವ್ರವ್ವ ಇಲ್ಲ, ಒಬ್ನ ಅಂತವ, ಯಾರಿಲ್ಲ.
ಹ್ಮ್. ಹ್ಮ್.
ಇಂಜಿನಿಯರ್ ನೌಕರಿ ಐತಿ ಅಂತ, ಮಾಡ್ಕೊಂಡ್ಬಿಡು, ಚಲೋ ಇರ್ತೈತಿ. ಹ್ಮ್
ಹ್ಮ್, ಸರಿ ಅಪ್ಪ, ಆಯ್ತು. ನೀನ್ ಹೆಂಗೆ ಹೇಳ್ತೀಯೋ ಹಂಗೆ.
ಅದು ಕರ್ಸಿ ಬಿಡ್ಲಿ ನಾನು ಅವ್ರನ್ನ.
ನೀವೇನಾರ ಹ್ಞೂ ಅಂದ್ರ ಹಾ ಆಯ್ತಪ್ಪ, ಕರ್ಸಿ.
ಹ್ಮ್ ಒಟ್ ನನ್ನ ಮುದ್ದಿ ಮಗಳು, ಒಟ್ ಶಾನ್ಯಾಕಿದಿ.
ಹ್ಮ್. ಹ್ಮ್.
ಒಟ್ ನಾ ಹೇಳ್ದಂಗೆ ಕೇಳ್ಬೇಕು ನೋಡು.
ಸರಿ ಅಪ್ಪ, ಆಯ್ತು.
ಹ್ಮ್, ಆಯ್ತವ, ಆಯ್ತು
ಹ್ಮ್. ನಂಗೆ ತಲೆ ನೋವ್ತಾ ಇದೆ, ನಾನು ಹೋಗ್ತೀನಿ.
ಆಯ್ತು.
ಹ್ಮ್.
ಒಂದ್ ಸ್ವಲ್ಪ ಚಾಗಿ ಮಾಡ್ಕೊಂಡು ಕುಡಿಯ, ಕುಡುದು ರೆಸ್ಟ್ ಮಾಡ.
ಹಾ. ಹ್ಮ್ ಅಪ್ಪ, ಆಯ್ತು. ಹ್ಮ್.
ಆಯ್ತು, ಹೋಗು.
ಎಷ್ಟ್ ಲೇಟ್ ಮಾಡಿದ್ನಲ್ಲ ನಮ್ಮ ಹುಡುಗಿ, ಇನ್ನೂ ಬ ಎಷ್ಟ್ ಜಲ್ದಿ ಬರ್ತಾನಂತ ಹೇಳಿದ್ದೆ, ಇನ್ನೂ ಬರ್ಲಿಲ್ಲ. ಆಯ್ತು, ಕಾಯಿನ ಕಾಯ್ದ್ರ ಆಯ್ತು, ಬರ್ಲಿ, ಯಾವಾಗ ಬರ್ತಾಳ ಬರ್ಲಿ.
ಛೇ, ಸುರೇಶ ಬೇರೆ ಕಾಯ್ತಿರ್ತಾನೆ ಪಾಪ, ರೋಡಲ್ಲಿ ಎಷ್ಟು ವೇಟ್ ಮಾಡ್ತಿರ್ತಾನೋ. ನಾನ್ ಬೇರೆ ನಮ್ಮ ಅಪ್ಪಂಗ್ ಸುಳ್ಳು ಹೇಳಿ ಬಂದಿದ್ದೀನಿ, ಬೇಗ ಬೇಗ ಮೀಟ್ ಮಾಡ್ಬೇಕು. ಎಲ್ಲಿದ್ದಾನೋ ಏನೋ ಗೊತ್ತಿಲ್ಲ. ಛೇ, ಸಾರಿ ಸಾರಿ ಲೇಟ್ ಆಯ್ತು.
ಎಷ್ಟ್ ಲೇಟ್ ಆಯ್ತು ಬರುದು?
ಸಾರಿ ಲೇಟ್ ಆಯ್ತು. ಅಲ್ಲಿ ನಮ್ಮ ಅಪ್ಪಂಗ್ ಸುಳ್ಳು ಹೇಳಿ ಬರೋ ವರ್ಷ ಲೇಟ್ ಆಯ್ತು ಗೊತ್ತಾ? ಸಾರಿ, ಹೋಗೋಣ.
ಎಷ್ಟೊತ್ತಾಯ್ತು ಗೊತ್ತಾ ನಾ ಕಾಯಕತ್ತಿಲ್ಲಿ?
ಸಾರಿ, ಕುತ್ಕೊಳ್ಳ ಬೇಡವಾ?
ಕೂತ್ಕೋ ಸರಿ,
ನಡೀರಿ.
ಬಿಡ್ಲಾ?
ಹ್ಮ್.
ಬಾ ಇಲ್ಲಿ, ಸ್ವಲ್ಪ ನಿನ್ ಜೊತೆ ಮಾತಾಡೋದೈತೆ, ಬಾಳ ಬಾಳ ಮಾತಾಡೋದೈತೆ.
ಹಾ, ನಡಿಯಪ್ಪ, ಆಯ್ತು. ಅದೇನ್ ಮಾತಾಡ್ತೀನಿ ನೋಡೋಣ.
ತುಂಬಾ ಚೆನ್ನಾಗೈತಲ್ಲ?
ಸಖತ್ತಾಗಿದೆ ಪ್ಲೇಸ್ ಮಾತ್ರ. ನಾನಂತೂ ಇಷ್ಟು ದೊಡ್ಡ ದೇವಸ್ಥಾನ ಫಸ್ಟ್ ಟೈಮ್ ನೋಡ್ತಾ ಇರೋದು ಗೊತ್ತಾ?
ಹೌದಾ?
ಹ್ಮ್, ತುಂಬಾ ಚೆನ್ನಾಗಿದೆ. ಮತ್ತೆ ಏನೋ ಏನೋ ಮಾತಾಡ್ಬೇಕಿತ್ತು, ಏನ್ ಮಾತಾಡ್ಬೇಕಿತ್ತು?
ಬ ತುಂಬಾ ಇದೆ ಮಾತಾಡೋದ.
ಹೌದಾ?
ಹ್ಮ್.
ಹಾ, ಹೇಳಿ, ಏನ್ ಮಾತಾಡೋದು ಅಂತ.
ಇಲ್ಲಿ ಕೂತ್ಕೊಳ್ಳೋಣ ಬಾ.
ಹ್ಮ್, ಸರಿ ಬರ್ರಿ. ಹೌದು, ಏನೋ ಮಾತಾಡ್ಬೇಕಂದ್ರೆ ಏನ್ ಮಾತಾಡ್ಬೇಕಿತ್ತು?
ನಾನು ನಿನ್ ತುಂಬಾ ಇಷ್ಟಪಡ್ತಾ ಇದ್ದೀನಿ,
ಹೌದಾ? ಎಷ್ಟ್ ಲವ್ ಮಾಡ್ತೀರಿ?
ನನ್ನ ಪ್ರಾಣಕ್ಕಿಂತ ಹೆಚ್ಚಿಗೆ.
ಹೌದಾ? ನಾನು ನಿಮ್ಮನ್ನಷ್ಟೇ ಪ್ರೀತಿ ಮಾಡ್ತೀನಿ.
ಮತ್ ನಿಂಗೆ ಏನಾರ ಇಷ್ಟನಾ?
ಹ್ಮ್ ನಂಗೆ ನೀವೇ ಇಷ್ಟ.
ಹೌದಾ?
ಹಾ, ಹೌದಾ, thank you.
ನನಗೂ ನೀನು ಇಷ್ಟ.
ಮತ್ತೆ ಇನ್ನೇನ್ ಸಮಾಚಾರ?
ಇವಾಗ ನೀನೇ ಹೇಳು,
ಹೌದು, ನೀವು ನನ್ಗೇನ್ ಗಿಫ್ಟ್ ಕೊಡ್ತೀರಾ?
ನೀ ಏನು ಕೇಳ್ತೀಯ ಕೊಡ್ತೇನೆ.
ನನ್ಗೆ ನನ್ನ ಹತ್ರ ಫೋನ್ ಇಲ್ಲ, ಇದೆ ಅದು ಒಡೆದೋಗ್ಬಿಟ್ಟಿದೆ. ನಂಗೊಂದು ಫೋನ್ ಕೊಡಿಸ್ತೀರಾ? ಯಾವ ಫೋನ್ ಅಂದ್ರೆ ಐಫೋನು.
ಐಫೋನಾ?
ಹ್ಮ್ ಅದು ಅದು ಒಂದ್ ಲಕ್ಷದ I think ಮೂವತ್ತೈದು ಸಾವಿರ ಅನ್ಸುತ್ತೆ.
ಅಯ್ ಅಯ್ಯೋ, ನಾನು ಗಾಡಿ ಡ್ರೈವರ್, ಐಫೋನ್ ಎಲ್ಲಿಂದ ಕೊಡ್ಸ್ಲಿ ಕಣೆ?
ನೀವು ನನ್ನ ಇಷ್ಟಪಡ್ತೀರಾ ತಾನೇ?
ಕೊಡ್ತೇನೆ.
ಒಂದ್ ಫೋನ್ ಕೊಡ್ಸಕ್ಕಾಗಲ್ವಾ ನನ್ ಸಂಬಂಧ?
ಸರಿ ನೋಡೋಣ ತಗೋ, ಸ್ವಲ್ಪ ದಿನ ಹೋಗ್ಲಿ.
ಸ್ವಲ್ಪ ದಿನನಾ?
ಹ್ಮ್.
ಅಂದ್ರೆ ನಿಮಗ್ ನನ್ ಮೇಲೆ ನಂಬಿಕೆ ಇಲ್ಲ ಅಲ್ವಾ?
ನಂಬಿಕೆ ಅಲ್ಲ, ನಾನು ನಾನು ಕೊಡಿಸ್ತೇನೆ ಅಂತ ಹೇಳಿನಲ್ಲ.
ಹ್ಮ್ ನಂಗೆ ನಾಳೆನೆ ಬೇಕು. ನೋಡಿ, ನೀವು ನನ್ನ ನಿಜವಾಗ್ಲೂ ಇಷ್ಟಪಡ್ತೀನಿ ಆಗಿದ್ರೆ ನಾಳೆ ಐಫೋನ್ ತಂದ್ಕೊಡಿ, ಇಲ್ಲ ಅಂತಂದ್ರೆ ನಂಗ್ ನೀವು ನನ್ ನನ್ಗೆ ಇಷ್ಟ ಇಲ್ಲ ಅಂತ ಅರ್ಥ. ಅವಾಗ್ಲೇ ನಾನು ಅರ್ಥ ಮಾಡ್ಕೊಂತೀನಿ. ನೀವು ನನ್ನ ಖರೇನೆ ಇಷ್ಟ ಪಡ್ತಿದ್ದೀರಿಲ್ಲ?
ನಾನು ಪ್ರಾಣಕ್ಕಿಂತ ಹೆಚ್ಚಿಗೆ ಇಷ್ಟಪಡ್ತಾ ಇದ್ದೀನಿ.
ಮತ್ತೆ ನನ್ಗೊಂದ್ ಫೋನ್ ತಂದ್ಕೊಡಿ. ಏನು ಸುಮ್ನೆ ಕುತ್ಕೊಂಡ್ರೆ ಅದೇ ನನಗೆ ನೀವು ನೀವಂದ್ರೆ ನನಗೆ ಇಷ್ಟ ಇಲ್ಲ ಅನ್ಸುತ್ತಲ್ಲ.
ನಾನು ಗಾಡಿ ಡ್ರೈವರ್.
ಅದಕ್ಕೆ ಗಾಡಿ ಡ್ರೈವರ್ ಆದ್ರೆ ಒಬ್ಬೊಬ್ರು ಎಷ್ಟ್ ಚೆನ್ನಾಗ್ ನೋಡ್ಕೊಂಡಿರ್ತಾರೆ ಗೊತ್ತಾ ಅವ್ರ ವೈಫ್ನ, ಏನ್ ಸಖತ್ತಾಗಿ ಏನು ಕೆಲಸ ಮಾಡ್ಸಲ್ಲ, ಅವ್ರಿಗೆ ಏನೇನ್ ಬೇಕು ಎಲ್ಲದೂ ತಂದ್ಕೊಟ್ಟಿರ್ತಾರೆ. ಬಟ್ ನೀವ್ಯಾಕ್ ನನ್ಗೆ ಇಷ್ಟು ಮಾಡಲ್ಲ?
ಸರಿ, ಒಂದು ಚಿಕ್ಕ ಫೋನ್ ಕೊಡ್ಸ್ಲಾ?
ಚಿಕ್ಕ ಫೋನ್ ಯಾವನಿಗ್ ಬೇಕು? ಚಿಕ್ಕ ಮಕ್ಳ ಹತ್ರನೇ ಇರುತ್ತೆ ಆ ಫೋನು. ನಾನ್ ನಂಗೆ ದೊಡ್ಡ ಬೇಕು, ಇಷ್ಟು ದೊಡ್ಡದ್ ಬೇಕು, ಐಫೋನೇ ಬೇಕು ನನಗೆ. ಅದು ಒಂದ್ ಲಕ್ಷದ ಅಟ್ಲೀಸ್ಟ್ ಕೊನೆ ಪಕ್ಷ ಒಂದ್ ಲಕ್ಷ ಟ್ವೆಂಟಿ ತೌಸಂಡ್ ರುಪೀಸ್ ಕೊಡ್ಸಕ್ಕಾಗಲ್ವಾ ನಿಮಗೆ?
ನನ್ನ ಪೇಮೆಂಟ್ ಎಷ್ಟು ಗೊತ್ತಾ?
ಎಷ್ಟು
ನನ್ ಕೊಡೋದೇ ಇಪ್ಪತ್ತೈದು ಸಾವಿರ ಕೊಡ್ತಾರೆ ತಿಂಗಳಲ್ಲಿ.
ನೋಡು, ನಿನ್ಗೆ ಇಪ್ಪತ್ತೈದು ಸಾವಿರ ನಿಮ್ ಮನೆ ರೆಂಟು ಮತ್ತೆ ನಿಮ್ಗೆ ಅದ್ ಯಾವ್ದೋ ಲೋನ್ಗಳೆಲ್ಲ ತೀರೋ ವರ್ಷದೊಳಗೆ ಆಗುತ್ತೆ.
ಅದ್ರಾಗ
ತಿಂಗಳಲ್ಲಿ ಲಾಸ್ಟಿಗೆ ಉಳಿಯೋದು ಎಷ್ಟು? ಒಂದ್ ಎರಡು ಮೂರ್ ಸಾವಿರ ಉಳಿಯುತ್ತೆ.
ಉಳಿತೆ.
ಅದ್ರಲ್ಲಿ ನನ್ನ ಹೆಂಗ್ ಚೆನ್ನಾಗ್ ನೋಡ್ಕೊಂತೀರಾ ನೀವು?
ನಾ ಮಹಾರಾಣಿ ತರ ನೋಡ್ಕೊಂತೇನೆ ಅದರಲ್ಲಿ.
ನೋಡಿ, ನಂಗೆ ನಮ್ಮ ಅಪ್ಪ ನನ್ನ ಹಿಂಗೆಲ್ಲ ಬೆಳೆಸಿದ್ದಾರೆ, ನಮ್ಮ ಅಪ್ಪ ನನ್ನ ತುಂಬಾ ರಿಚ್ ಆಗಿ ಬೆಳೆಸಿದ್ದಾರೆ. ಅವ್ರು ನನಗೆ ಇಂಥದ್ ಬೇಕು ಅಂದ್ರೆ ಸಾಕು, ಕಣ್ಮುಚ್ಚ್ ಕಣ್ಣು ಓಪನ್ ಮಾಡೋ ಅಷ್ಟರೊಳಗೆ ನನ್ಗೆಲ್ಲ ತಂದು ಕೊಡ್ಸಿರ್ತಾರೆ ಗೊತ್ತಾ? ಬಟ್ ನಾನು ನಿನ್ನಂದ ಲವ್ ಮಾಡಿ ಮದ್ವೆ ಆಗಿ ಆ ನೀನ್ ತಿಂಗಳಲ್ಲಿ ಒಂದ್ ಇಪ್ಪತ್ ಮೂವತ್ ಇಪ್ಪತ್ ಎಷ್ಟಂದ್ರೆ ಎರಡ್ ಸಾವಿರ ಅಲ್ಲ, ಎರಡ್ ಮೂರ್ ಸಾವಿರ ದುಡ್ಡು ಉಳಿಸ್ತೀಯಾ? ಹಂಗ್ ಉಳಿಸ್ಬೇಕಾದ್ರೆ ನೀನ್ ನನ್ನ ಎಷ್ಟ್ ಚೆನ್ನಾಗ್ ನೋಡ್ಕೊಂತೀಯ ಅಂತ ನನ್ಗೆ ಇಲ್ಲೇ ಅರ್ಥ ಆಗ್ತದೆ. ನೋಡು, ನಂಗ್ ಅದೆಲ್ಲ ಗೊತ್ತಿಲ್ಲ. ಹ್ಮ್ ನೀನ್ ನನ್ನ ನೋಡ್ಕೊಳಕ್ ಆಗಿಲ್ಲ ಅಂತಂದ್ರೆ ನನಗ್ ನೀನ್ ಬೇಕಾಗಿಲ್ಲ. ನೋಡು, ನನಗೂ ನೀನಂದ್ರೆ ಇಷ್ಟ ಇಲ್ಲ, ನಾನ್ ಬ್ರೇಕಪ್ ಮಾಡ್ಕೋತಾ ಇದ್ದೀನಿ.
ಬ್ರೇಕಪ್ ಮಾಡ್ತೀಯ?
ಹಾ, ಏಕೆ?
ಹಂಗ ಮಾಡ್ಬಾರ್ದು ಕಣೆ. ನಾನ್ ನಿನ್ ಮೇಲೆ ಪ್ರಾಣನ ಇಟ್ಕೊಂಡೇನಲ್ಲ,
ನೋಡು, ಅದೆಲ್ಲ ನನಗ್ ಗೊತ್ತಿಲ್ಲ. ನೀನ್ ಪ್ರಾಣ ಇಟ್ಕೊಂಡಿದ್ಯಾ? ಇವಾಗಿನ ಕಾಲದಲ್ಲಿ ಏನೇನೋ ದುಡ್ಡು ದುಡ್ಡು ಬೇಕು, ದುಡ್ಡಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ನೀನ್ ನನ್ ಮೇಲೆ ಪ್ರಾಣ ಇಟ್ಕೊಂಡ್ರೆ ಏನು, ಏನಾರ ಇಟ್ಕೊಂಡ್ರೆ ಏನು, ಅದೆಲ್ಲ ಮ್ಯಾಟ್ರ್ ಬರಲ್ಲ. ನೀನ್ ನಂಗೆ ಜಸ್ಟ್ ಒಂದ್ ಒಂದ್ ಐಫೋನ್ ಕೊಡ್ಸೋದಕ್ಕೆ ಇಷ್ಟೆಲ್ಲ ಮಾತಾಡ್ತೀಯ ಅಂದ್ಮೇಲೆ ಜೀವನ ಪೂರ್ತಿ ಸಾಯ ಪೂರ್ತಿ ನೀನ್ ನನ್ನ ಹೆಂಗ್ ನೋಡ್ಕೊಂತ ಹೇಳು?
ಮಹಾರಾಣಿ ತರ ನೋಡ್ಕೊತೇನೆ.
ಮಹಾರಾಣಿ ತರ ಬಾಯಲ್ಲಿ ಅಷ್ಟೇ ಹೇಳ್ಕೋಬಹುದು, ಆತರ ಮಾಡಕ್ಕಾಗಲ್ಲ. ಒಂದ್ ಫೋನ್ ಕೊಡ್ಸೋದಕ್ಕೆ ಇಷ್ಟೆಲ್ಲ ಅವತಾರ ಆಡ್ತೀಯ, ಮಹಾರಾಣಿ ತರ ನೋಡ್ಕೊಂತೀಯಾ?
ಈಗ ಸ್ವಲ್ಪ ದಿನ ಡ್ರೈವರ್ ಗೊತ್ತಲ್ಲ ನಿನಗೆ, ಡ್ರೈವರ್ಗಳು ಏನು ಅನ್ನೋದು ಗೊತ್ತಿಲ್ಲ.
ಏ ಎಲ್ಲಾ ಡ್ರೈವರ್ಗಳು ಹಂಗಿರ, ಎಲ್ಲಾ ಡ್ರೈವರ್ಗಳು ರಿಚ್ ಆಗೇ ಇರ್ತಾರೆ. ನೀನ್ ಮಾತ್ರ ಈಗ ನಾಟಕ ಮಾಡ್ತೀಯ ಅಷ್ಟೇ.
ಇವತ್ತ ಹಿಂಗಿರ್ತಾನೆ, ನಾಳೆ ಹೆಂಗಿರ್ತಾನೆ ದೇವ್ರ ಗೊತ್ತದ.
ಸರಿ ಆಯ್ತು, ನೀನ್ ಹಂಗ ಆಗ್ತಿಲ್ಲ, ನೀನ್ ದೊಡ್ಡ ರಿಚ್ ಆಗಿ ಒಂದ್ ದೊಡ್ಡ ಲೆವೆಲ್ ಬೆಳಿತಿಲ್ಲ, ಅವಾಗ್ಲೇ ನನ್ನ ಮದ್ವೆ ಆಗು, ಲವ್ ಮಾಡು. ಅಲ್ಲಿವರೆಗೂ ನೀನ್ ನನ್ನ ಲವ್ ಮಾಡ್ಬೇಡ.
ಹಂಗ ಮಾಡ್ಬೇಡ ಚಿನ್ನು,
ನಾವ್ ಚಿನ್ನ ಗಿನ್ನ ಎಲ್ಲ ಬೇಕಾಗಿಲ್ಲ ನನ್ಗೆ, ಅದೆಲ್ಲ ಗೊತ್ತಿಲ್ಲ. ನೋಡು ನೋಡು, ನಿನಗೊಂದ್ ಒಂದ್ ಐಫೋನ್ ಕೊಡ್ಸೋದಕ್ಕಾಗಲ್ಲ ಅಂತಂದ್ರೆ ಮತ್ತೆ ನೀನ್ ನನ್ನ ಯಾಕೆ ಲವ್ ಮಾಡ್ತೀಯಾ?
ಪ್ಲೀಸ್ ಚಿನ್ನು.
ನಿಮ್ ಮಹಾರಾಣಿ ಅದು ಇದೆಯಲ್ಲ, ನನ್ಗೆ ಅದೆಲ್ಲ ಬೇಕಾಗಿಲ್ಲ, ನೀನ್ ನನಗೆ ಬೇಕಾಗಿಲ್ಲ. Let's breakup ಅಷ್ಟೇ, ಬಾಯ್.
ಏ ಚಿನ್ನು ಬಾರೆ ಇಲ್ಲಿ, ಒಂಚೂರು ಬಾರೆ,
ನೋಡು, ನೀನ್ ನನ್ ಕೈಯಲ್ಲೇ ಇಟ್ಕೊಳಕ್ ಹೋಗ್ಬೇಡ. ನಿನ್ ಕೈ ಇಟ್ಕೊಂಡ್ರೆ ನನ್ಗೊಂಥರ ಅಸಹ್ಯ ಅನ್ಸುತ್ತೆ.
ಒಂಚೂರು ಪ್ಲೀಸ್ ಪ್ಲೀಸ್ ಕರೆ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ಸ್ವಲ್ಪ ಚಿನ್ನು.
Good bye.
ಛೇ, ರೊಕ್ಕಕ್ಕ ಬೆಲೆ ಕೊಟ್ಟ್ಯಾ ನೀನು? ನನ್ ಪ್ರೀತಿ ನೋಡ್ಲಿಲ್ಲ. ನಾ ಏನ್ ನಿನ್ಗೆ ಇಂಥದ್ ಏನ್ ಮಾಡಿದೆ? ರೊಕ್ಕಕ್ಕ ಆಸೆ ಪಡ್ತೀಯಾ? ನೋಡುನ್ ತಗೋ, ಒಂದಿಲ್ಲ ಒಂದಿನ ನೀನ್ ನನ್ ಕಾಲ್ ತಳಗ್ ಬಂದ ಬರ್ತಿ, ಆಮೇಲೆ ನೋಡ್ತೇನೆ ನಿನ್. ಆಯ್ತು
ಯಾಕಲೇ ದೋಸ್ತ ಹಿಂಗ್ಯಾಕ್ ಕುಂತಿ?
ಬಾ ಲೇ ದೋಸ್ತ.
ಏನ್ ಯಾಕ ಬೇಜಾರಾಗ್ಯಾನ?
ನನ್ನ ಇಲ್ಲಲೇ, ನನ್ನ ಹುಡುಗಿ ನನ್ ಕೈ ಬಿಟ್ಟು ಹೋಗ್ಬಿಟ್ಲಿ, ಅದ್ ಮನಸ್ಸು ಬಾಳ ಬೇಜಾರಾಗೈತಿ.
ಎದ್ರ ಸಂಬಂಧ? ಹ್ಮ್
ಐಫೋನ್ ಕೇಳಿಲ್ಲಪ್ಪ, ಕೊಡ್ಸಕ್ ಆಗ್ಲಿಲ್ಲ.
ಹೋಲ್ ಬಿಡ ಅಂತ ನೂರ್ಲ ಎರಡ್ ನೂರ್ ತಂಬರ್ನ.
ಹೌದ್ಲೇ ದೋಸ್ತ, ನೀ ಅಂತಿ, ಆದ್ರ ಆಕಿ ಹಿಂಗ್ ಮಾಡಿ ಹೋಗ್ಬಿಟ್ಲಿ ಅಲ್ಲಿ,
ಹ್ಮ್ ಹೋಲ್ ಬಿಡ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತಿ? ತಮ್ಮೂರ್ನಂತ ಮತ್ತ ಹಾ ನಾ ಬೇಜಾರ್ ಮಾಡ್ಕೋಬೇಡ, ನೋಡೋಣ ಅಂತ ಮತ್ತ ತಮ್ಮೂರ್ನ.
ಬಾಳ ಬೇಜಾರಾತ್ಲೆ ನಂಗೆ. ಹೌದಾ ಅಲ್ಲೇ ದೋಸ್ತ?
ಹಾ ಬೆಳಿ ಒಂದ್ಸಲ ಒಂದ್ ನೀ ನಿನ್ ಕಾ ಸ್ವಂತ ಕಾಲ ಬೆಳೆ ನಿಂತು ಬೆಳಿ, ಆಮೇಲೆ ಅಂತಾರಲ್ಲ ನೂರ್ಲ ಅಂತ ಸಾವಿರ ತೊಂಬರಾಕ ಹೋಗ್ತೈತಿ.
ಆಯ್ತ್ಲೆ ದೋಸ್ತ, ಆಯ್ತು. ಆಕಿ ನನ್ನ ಕಾಲಾಗ ಬಂದ್ ಬೀಳ್ಬೇಕಲ್ಲ, ಹಂಗ ನಾ ಬೆಳ್ ತೋರ್ಸ್ತನ್ಲೆ ದೋಸ್ತ.
ಬೆಳಿ ದೋಸ್ತ, ನೀ ನೀ ಬೆಳಿಬೇಕಂದ್ರ ಬೆಳಿ ದೋಸ್ತ.
ಆಯ್ತ್ ತೋಲೆ ದೋಸ್ತ, ನೀ ಹೇಳಿ ಅಂತ ಹೇಳಿ ನನ್ ಮನಸ್ಸು ಒಟ್ಟ ಇದು ಆತ್ಲೆ ದೋಸ್ತ. ಆಕಿಕ್ಕಿಂತ ನಾನ್ ಮಿಗಿಲಾಗಿ ಬೆಳ್ ತೋರ್ಸ್ತನ್ಲೆ ದೋಸ್ತ.
ಹಾ ದೋಸ್ತ, ಬೆಳಿ ಬೆಳಿ.
ಅವಕ್ ನನ್ ಕಾಲಾಗ ಬಂದ್ ಬೀಳ್ ಬಾ.
ಆಯ್ತಪ್ಪ, ನನ್ನ ಮಗಳನು ಹ್ಞೂ ಅಂದ್ಲೆ ಮದುವೆ ಆಗಾಕ ಬರಾಕ್ ಹೇಳಿಬಿಡು ತಡಿ ಅವ್ರಿಗೆ ಫೋನ್ ಮಾಡಿ ನೋಡಿ ಒಳ್ಳೆ ದಿನ ನೋಡಿ ಮದ್ವೆ ಮಾಡಿಬಿಟ್ರಾತ್. ನೀ ಹಂಗೆ ಬಿಟ್ಕೊಂತ ಹೋದ್ರೆ ಬಿಟ್ಕೊಂತ ಹೋಗೈತಿನ. ಎಷ್ಟು ಕಲತ್ರು ಹೆಣ್ಮಕ್ಳಿಗೆ ಏನ್ ಮಾಡಿದ್ರು ಮತ್ತು ಗಡಿ ಮುಕ್ಕಳಿ ತಿಕ್ಕುದ ಅವ್ರು ಮಾಡಿಬಿಟ್ರಾತ್. ಆಯ್ತ್ ತಡಿ, ನಾಗಪ್ಪ ಫೋನ್ ಹಚ್ಚೇ ಬಿಡೋನು. ಏ ಸಾಂಗ್ ಚಲೋ ಇಟ್ಟನಪ್ಪ ಇವನು.
ಹಲೋ.
ಹಲೋ ನಾಗಪ್ಪನ,
ಹಾ ಹೇಳ.
ಆ ಹುಡುಗನ್ ಕರ್ಕೊಂಬರಾಕ ಹೇಳಿದ್ದಲ್ಲಪ್ಪ.
ಕರ್ಕೊಂಬರ್ಲಿ ಯಾಕಾರ?
ಹಾ ಮಗಳು ಕುಟಾಕ್ ಮಾತಾಡಿದ್ಯಾ?
ಹಾ ಏನಂದ್ರ?
ಯಾ ಕರ್ಕೊಂಬರ್ತೇನೆ ಅಂದೆಲ್ಲ, ಮತ್ತೆ ಹ್ಞೂ ಅಂದಾಳ, ಕರ್ಕೊಂಬಂದ್ಬಿಡು ಒಂದಿನ.
ಅಂದ್ರ ನೋಡಿ ಎನ್ ಹಚ್ಚಿ ಕರ್ಕೊಂಡ್ ಬರ್ತೇನೆ ನಾನು.
ನಾಳೆ ಕರ್ಕೊಂಬಂದ್ಬಿಡು.
ಆಯ್ತು ಅಷ್ಟ್ ಮಾಡ್ತೇನೆ ಹಂಗಾರ. ಹಾ.
ಹಾ ಒಟ್ಟ ಎಲ್ಲ ನಿನ್ನ ಮೇಲೆ ಬಾರ ನೋಡಪ್ಪ ಆಗಿದೆ.
ಹ್ಮ್. ಹುಡುಗನ್ ಜಬತ್ರಿ ನಾನ್ ತಗೋ, ತಲೆ ಕೆಡ್ಸ್ಕೊಬೇಡ ನೀ.
ಹೌದಾ?
ಹಾ ನನ್ ಜಬತ್ರಿ ಹುಡುಗ ಅಲ್ಲೋ ಒಬ್ಬನ ಅದಾನ, ಇಂಜಿನಿಯರ್ ಅದಾನ, ಅವನ್ಗೇನ್ ಕಡಿಮೆ ಐತಿ.
ಹೌದಾ?
ಹಾ ನಿನ್ನ ಮಗ ಚಂದ ನೋಡ್ಕೊಂತಾನ.
ಆಯ್ತು ಬಿಡ, ಮತ್ತೆ ನಮ್ಮ ಮಗಳು ಚಲೋ ನೋಡ್ಕೊಂತಾನಪ್ಪ ಅಂದ್ರ ಸಾಕು, ಮತ್ತೇನ್ ಹೆಚ್ಚಿಂದ ಏನ್ ಬೇಕಾಗಿಲ್ಲ.
ಹಾ. ಹಾ.
ಹ್ಮ್ ಆಯ್ತು, ಕರ್ಕೊಂಬಂದ್ ಬಿಡಂಗಾರ ನಾಳೆ.
ಆಯ್ತು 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 ಆಯ್ತು, ಕರ್ಕೊಂಬರಂತು.
ಹ್ಮ್ ಹ್ಮ್ ಸರಿ ಸರಿ ಆಯ್ತು, ಇಡ್ಲೆ?
ಹ್ಮ್. ಇಲ್ಲ.
ಹಾ ಇಡು.
ಜಗದೀಶಿ, ಇದ ಮನಿ ನೋಡಪ್ಪ, ಬಾ ಅವ್ನು ಹುಡುಗಿ ನೋಡೋಣ.
ಆಯ್ತು, ಚಲೋ ಐತಿ ನೋಡಿ ಮನಿ.
ಹಾ ಹಾ ಚಲೋ ತಿಂದೆ ದನಪ್ಪ.
ಹಾಂ.
ಬರ್ರಿ ನಾಗಪ್ಪನ, ಬರ್ರಿ.
ಹಾ, ಏನ್ ಮಾಡತ್ತಿಪ್ಪ?
ಏನಿಲ್ಲ ಬರ್ರಿ, ನಿಮ್ ದಾರಿನಾಗ ಕಾಯಕತ್ತಿದ್ನೆ, ಬರ್ರಿ.
ಹೌದಾ?
ಹ್ಮ್ ಬರ್ರಿ, ಕುಂದ್ರ ಬರ್ರಿ ತಾಗ.
ಹಾ, ಆತು ಬಾರೋ ಕಡೆ ಬಾ ಜಗದೀಶ್, ಕುಂದ್ರ ಕಡೆ.
ಹ್ಮ್ ಏ ಆರಾಮ್ ಬಂದ್ರಪ್ಪ?
ಹಾ, ಆರಾಮ್ ಬಂದ್ ನೋಡಪ್ಪ.
ಮತ್ತೇನ ಮಳಿ ಆ ಕಡೆ?
ಮಳಿ ಹಿಂಗ ಹತ್ತಿದ್ ಬಿಟ್ಟೇ ಇಲ್ಲ, ಮಳಿನ ಬಿಟ್ಟಿಲ್ಲ ಅಲ್ಲಿನೂ. ನಿನ್ನಿಂದ ಚಲೋ ಆಗೈತಿ, ಚಲೋ ಆಗಿದ್ ಮಳಿನ ಬಿಟ್ಟಿಲ್ಲ ನೋಡಪ್ಪ.
ಹೌದಾ? ಹ್ಮ್ ಹ್ಮ್ ಹಾ, ಹುಡುಗ ಏನ್ ಮಾಡ್ತಾನಪ್ಪ?
ಹುಡುಗ ಇಂಜಿನಿಯರ್ ಅದ ಅಂತ ಹೇಳಿದಪ್ಪ.
ಇಂಜಿನಿಯರ್. ಏನಪ್ಪ ನಿನ್ನ ಹೆಸರು?
ಹ್ಮ್
ನನ್ನ ಹೆಸರು ಜಗದೀಶ್.
ಜಗದೀಶ.
ಹ್ಞೂ.
ಇಂಜಿನಿಯರಿಂಗ್ ಐತೆ?
ಹಾಂ, ಇಂಜಿನಿಯರ್ ಕೆಲಸ ಮಾಡ್ತಾನೆ ಗೌರ್ಮೆಂಟ್.
ಹೌದಾ?
ಹ್ಞೂ.
ತಂದೆ ತಾಯಿ?
ತಂದೆ ತಾಯಿ ಯಾರು ಇಲ್ಲ, ಒಬ್ಬನ.
ಹೊಲ ಹೊಲ ಎಷ್ಟೈತಿ?
ಹೊಲ ಇಪ್ಪತ್ತು ಎಕರೆ ಐತೆ.
ಇಪ್ಪತ್ತು ಎಕರೆ ಐತಿ.
ಹ್ಞೂ.
ನೋಡಪ್ಪ, ನನ್ನ ಮಗಳು ಒಬ್ಬಕ್ಕೆ.
ಹ್ಮ್
ಹ್ಮ್ ಮತ್ತೆ ಈಗ ಅವನು ಒಬ್ಬನ ಅಂತ ಒಟ್ಟು ಚಂದಾಗಿ ಹೋಗಿ ನೋಡ್ಕೊಂಡು ಹೋದ್ರ ಸಾಕು ನನಗೆ, ಮತ್ತೊಂದು ಏನು ಬೇಡ.
ಹ್ಮ್ ಇಲ್ಲಿ ತೋರೋ ದನಪ್ಪ, ಹಂಗೆ ಆಗೈತಿ. ಹುಡುಗಿಯರ ಕರ್ಸ್ ನೀನ, ಹುಡುಗಿಯರ ಕರ್ಸು.
ಹ್ಮ್ ಆಯ್ತು, ಹೇಳಿ ಹಂಗಾರ.
ಹಾ ಹೇಳ.
ಭಾಗ್ಯ, ಭಾಗ್ಯ ಬಾರ್ ಬೇ, ಚಾ ತೊಂಬ. ಮೆಲ್ಲಕ ಬಾ, ಮೆಲ್ಲಕ ಬಾ. ಅವ್ರು ಕೊಡಲಿ. ಹ್ಮ್ ಚಾಕುಗ. ಹ್ಮ್ ಇಟ್ಟು ಬಾ. ನೋಡಪ್ಪ, ನನ್ನ ಮಗಳು ಒಬ್ಬಕ್ಕೆ, ತಾಯಿ ಇಲ್ಲ, ತಾಯಿ ಇಲ್ಲದ ಮಗಳ ಬೆಳೆಸೇನಿ.
ಹ್ಮ್ ಹ್ಮ್
ಹ್ಮ್ ಒಟ್ಟ ಎಲ್ಲ ನಿಮಗೆ ಬಿಟ್ಕೊಟ್ಟಿದ್ ನೋಡಪ್ಪ.
ಏನ್ ನೀ ತಿರ್ಗಿಸೋಣ ನೋಡಪ್ಪ, ಎಲ್ಲ ಕರೆಕ್ಟ್ ಐತಿ ಕೆಲಸ.
ಹ್ಮ್ ಹ್ಮ್
ಹುಡುಗನು ಒಬ್ಬನದಾನ, ಎಲ್ಲ ನಿನ್ನ ಮಗಳ ಕೈಯಾಗ ಆಡಾಳ್ತಿ.
ಹಾ ಹಾ ಹಾ
ಹಾ, ಇಲ್ಲಿ ಅಂತೂ ಏನ್ ವಿಚಾರ ನೀ ಚಿಂತೆನೆ ಮಾಡುವಂತ ಏನಿಲ್ಲ.
ಹಾ ಹಂಗಾದ್ರೆ ಅಡ್ಡಿ ಇಲ್ಲ.
ಹಾ ಹಾ
ಕರ್ಸ್ಲ ಹಂಗಾರ ಮಗಳನ್ನ ಮಾತಾಡ್ಸ್ತೀರಿ?
ಕರ್ಸ್, ಹಾ ಕರ್ಸ್ ಮಾತಾಡ್ತೀನಿ.
ಭಾಗ್ಯ ಬಾರ್ ಬೇಲೆ ಅಂದ್ರ ಬಾಲಿ ಮಾತಾಡ್ಸ್ ಬಾ ಮಗಳು.
ಏನ್ ಬಿ ನಿನ್ನ ಹೆಸರು?
ಭಾಗ್ಯ.
ಭಾಗ್ಯ. ಶಾಲೆ ಎಷ್ಟು ಓದಿವ?
ಡಿಗ್ರಿ.
ಡಿಗ್ರಿ ಐತೆ. ಹ್ಮ್ ಮುಂದೆ?
ಮುಂದೆ ಅಪ್ಪ ಹೆಂಗೆ ಹೇಳ್ತಾರೋ.
ಹೌದಾ, ಆಯ್ತು ತೋರು. ಅಪ್ಪ ನೀ ಏನಂತಿ?
ಇದಪ್ಪ, ಈಗ ನೀವು ಏನಂತೀರಿ ಅದನ್ನ ವಿಚಾರ ಮಾಡೋದು. ನೀವು ಹೋಗ್ಬಿ, ಒಳಗೆ ಹೋಗು, ನಾ ಮಾತಾಡ್ತೇನೆ, ನೀವು ಹೋಗು. ನನಗೂ ಮನ್ಸಿಗೆ ಬಂದೈತಪ್ಪ, ಹೊರ ಮನ್ಸಿಗೆ ಬಂತ.
ಹ್ಮ್ ಹ್ಮ್ ಮತ್ ಮುಂದೆ ಹೆಂಗ್ ಇಟ್ಕೊಂಡಾಗ
ಏ ಸನೇದ್ರಾಗ ಮಾಡಿ ಮುಗಿಸ್ಬಿಡೋಣ.
ಸಣ್ಣದಾಗ ಮಾಡಿ ಮುಗಿಸ್ಬಿಡೋಣ ಅಂದ್ಯಾ?
ಹಾ
ಅಷ್ಟು ಮಾಡೋಣ ತೋಪ ಹಂಗಾರ.
ಸನಿದ್ರಾಗ ಮಾಡಿ ಮುಗಿಸಿಬಿಡೋಣಂತೆ.
ಹ್ಮ್ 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 ಹ್ಮ್
ಆದ್ರೆ ಮತ್ತೆ ವರದಕ್ಷಿಣೆ ಬಂಗಾರ ಮಾತ್ರ ಏನ್ ಕೊಡವಲ್ಲ ನಾನು, ನನಗಂತೂ ಏನ್ ನಿಗೋದಿಲ್ಲಪ್ಪ.
ಏ ಏಟ್ ರೊಟ್ಟ ಹಳ್ಯಾಗ ಮರ್ಯಾದೆ ಕೊಡ್ಬೇಕಲ್ಪ, ಮರ್ಯಾದೆ ಅನ್ನೋದು ಇರ್ತೈತಿ ಏಟ್ರ ಒಟ್ಟ.
ನಾನು ಇಲ್ಲ ಇಲ್ಲ ನನಗ್ ಮಾತ್ರ ಏನ್ ನಿಗೋದಿಲ್ಲ.
ಆತು ಮರ ಹುಡುಗಿ ಒಂದರ ಕೊಡ ನೀ ಸಾಕ.
ಆಕಿನ ಅಲ್ಲೋ ಬೆಂಗಳೂರಾಗಿಟ್ಟು ಸಾಲಿ ಕಲಿಸಿನಕ್ಕೆ ಲಕ್ಷ ಗಟ್ಲೆ ಹಾಕಿ
ಅಲ್ಲ ಮರ್ಯಾದೆ ಕೊಡ, ನಿನಗೇನ್ ಭಾಳ ಎಲ್ಲ ಭಾಳ ಎಲ್ಲ ತುಸ ಅಂತಪ್ಪ, ಆಟ್ ಕೊಟ್ರ ಮುಗಿದೋತ.
ಆ ದೇವ್ರ ಏನಾರ ನಡ್ಸ್ಕೊಟ್ರ ಕೊಡ್ತಾನಿ, ಇಲ್ಲ ಅಂದ್ರ ಕೊಟ್ ಕೊಡ್ತಾನ ಅಂತ ಏನ್ ನಂಬಿಕೆ ಇಡಿಬ್ಯಾಡ್ರಿ.
ಆತೋಪ ಆತ, ನಿನಗೇನ್ ಹುಡುಗಿ ಮನುಷ್ಯ ಬಂದ್ಲಪ್ಪ?
ಹಾ
ಹಾ, ಹುಡುಗಿ ಮನ್ಷಿ ಬಂದತಿ.
ಹಾ ಈಗ ಹೇಳ ಮತ್ತೇನಿದ್ರು.
ನೋಡ್ ಕರೆಕ್ಟಾಗಿ ಕೇಳ್ಕೊ.
ಹುಡುಗಿ ಮನ್ಷಿ ಬಂದತಿ, ಫೋಟೋ ತಗೋದೇನ್ ಬೇಡ.
ಹಾ ಬೇಡ.
ಹ್ಮ್ ನೋಡ ಮತ್ತ ಆ ಹುಡುಗನ ಹೇಳ್ತಾನ ಮತ್ತೆ.
ಹ್ಮ್ ಆತೋಪ. ಆದ್ರೂ ನಮ್ಗೆ ಕೊಟ್ಟ ಇರ್ತದ, ಹಿರಿಯರಿಗೆ ಕೊಟ್ಟು ಬೆಲೆ ಇರ್ತೈತಪ್ಪ.
ಆಯ್ತಾಯ್ತು, ನೀ ಹೇಳೋದು ಬರೋಬರಿ, ಆದ್ರ ನನಗ್ ನಿಗೋಂಗಿಲ್ಲ ಈಗ ಎಲ್ಲಾ ಸಾಲಿಗೆ ಅದಕ್ಕೆ ಇದಕ್ಕೆ ಹಾಕಿ ಆಗಿ ಹೋಗ್ಯಾವಲ್ಲ.
ಹ್ಮ್ ಹ್ಮ್ ಏನ್ರ ಏನ್ರ ಮಾಡೋದಪ್ಪ ಅದ್ರಾಗ ಒಟ್ಟ ಒಂದಿತ್ತು ಒಂದಿಲ್ಲ, ಏನ್ರ ಮಾಡಿ ಸುದ್ದಿ ಮಾಡಿ ಬಿಡೋಣ ಅಷ್ಟೇ.
ಹಾ ಹಾ ಒಟ್ಟು ಸನೇದ್ರಾಗ ಮಾಡಿ ಮುಗಿಸ್ಬಿಡಂತು.
ಆಯ್ತು ಅಷ್ಟು ಮಾಡೋಣ ಹಂಗಾರ.
ಹ್ಮ್ ಹ್ಮ್ ಆಯ್ತು.
ನಾವು ಬರೋಣ ಹಂಗಾರಿನ್ನ. ಹ್ಮ್ ಬರ್ತೈತಪ್ಪ, ನಮಸ್ಕಾರ.
ಹ್ಮ್ ಹೋಗಿ ಬರ್ರಿ. ಹ್ಮ್ ಹೋಗಿ ಬರ್ರಿ. ಭಾಗ್ಯ ಬಾ ಬೇಲೆ
ಅಪ್ಪ. ಹ್ಮ್.
ಬಾ ಕುಂದ್ರಲ್ಲಿ. ಏನು ವರ ಮನ್ಸಿಗೆ ಬಂದ ನಿನ್ಗ?
ಹ್ಞೂ ಅಪ್ಪ, ಚಲೋ ಇದ್ದಾರೆ.
ಚಲೋ ಅದಾನ?
ಹ್ಮ್.
ನೀನು ಅವ್ರಿಗೆ ಮನ್ಸಿಗೆ ಬಂದಿ ಅಂತ.
ಸರಿ ಅಪ್ಪ.
ಹ್ಮ್ ಸನೇದ್ರಾಗ ಮದ್ವಿ ಮಾಡಿಬಿಡೋಣ ಅಂತ ಹೇಳಿದ್ರಿ ಅವ್ರ.
ಹ್ಮ್.
ಮದ್ವಿ ಮಾಡಿ ಮುಗಿಸ್ಬಿಡೋನು, ಮುಂದೆ ಹೆಂಗ ಹೆಂಗ ಇರ್ತೈತೋ ಏನೋ.
ಹ್ಮ್.
ಏನೋ ಇಂಜಿನಿಯರ್ ಅದಾನಂತ ಮತ್ತೆ ನಡಿತೈತಿ, ಗೌರ್ಮೆಂಟ್ ನೌಕರಿ, ಆರಾಮ್ ಇರ್ತಿ ನೀನು, ನನಗೂ ಆರಾಮಾಕೈತಿ. ನಾ ಇದ್ ಮಾಡಿ ಮುಗಿಸ್ಬಿಡೋನು. ಹ್ಮ್ ಆಯ್ತು.
ಸರಿ ಅಪ್ಪ, ಆಯ್ತು. ಹ್ಮ್.
ಹ್ಮ್ ಸರಿ ತಗೋ ಹೋಗು. ನನ್ನ ಮಗಳ ಮದುವೆ ಒಂದ್ ಮಾಡಿಬಿಟ್ರೆ ಚಿಂತೆ ಇಲ್ದ ಆಕೈತಿ ನೋಡಪ್ಪ ನನಗೆ, ಯಾವುದೇನು ತೊಂದರೆ ಇಲ್ಲ ಆಕೈತಿ ನನಗೆ. ಆರಾಮ್ ಉಳಿತಾಳ ಆಕಿನೂ, ನಾನು ಆರಾಮ್ ಇರ್ತೀನಿ, ಬರ್ಕೊಂತ ಹೋಗ್ಕೊಂತ ಇರ್ಲಿ, ಬೇಕಂದ್ರ ಅಲ್ಲಿ ಇರ್ಲಿ, ಬ್ಯಾಡ ಅಂದ್ರೆ ಇಲ್ಲಿ ಬರ್ಲಿ, ಎಲ್ಲಾ ನಡಿತೈತಿ, ಆರಾಮ್ ಇರ್ತೇನೆ ನಾನು. ಮಾಡಿ ಮುಗಿಸ್ಬಿಡ್ತೇನೆ ಜಲ್ದಿ ಜಲ್ದಿ. ನಾವು ಮಣ್ಣಾರ ಹೊಡೆದ ಎಣ್ಣಿನ ಮತ್ತು ಹುಳಾನ ಆಗತ್ತಾವ ನೋಡಿ, ಎಲ್ಲಿಂದ ಹಾಕಾವೋ ಏನು, ಎಲ್ಲಾನು ಹಾಳು ಮಾಡಿಬಿಡತ್ತಾವ. ಏನ್ ಮಾಡೋದು?
Unknown caller.
ಓ ಹಳ್ಯಾರ ಫೋನ್ ಬಂತಪ್ಪ. ಹಾ ಹೇಳ್ರಿ ಹಳ್ಯಾರ.
ಹಾ ಮಾವಾರ, ಭಾಗ್ಯಾನ್ ಕರ್ಕೊಂಡ್ ಬರಾಕತ್ತಿದ್ದೆ ರೀ.
ಹೌದಾ?
ಹ್ಞೂನ್ರಿ.
ಬರ್ರಿ ಬರ್ರಿ, ರೆಡಿ ಅದಾಳ ಬರ್ರಿ ಆಕಿನು.
ಹಾ ಅಂದ್ರ ಮಳಿ ಅದು ಆಕತ್ರಿ.
ಹಾ ಹ್ಞೂ ರೀ.
ಹದಿಮಾರು ದಿನ ರೀ, ಅದಕ್ಕ ಮತ್ತ ನಾನು ಡ್ಯೂಟಿಗೆ ಹೋಗ್ಬೇಕ.
ಹಾ ಹಾ ಹಾ
ಅದಕ್ರಿ ಮತ್ತ ತೋಡ್ ಬರ್ತಾನೆ, ರೆಡಿ ಆಗಂತ ಹೇಳ್ರಿ.
ಆಯ್ತು ಬರ್ರಿ ಆಯ್ತು.
ಆಯ್ತ್ ಆಯ್ತ್ ಬಿಗ್ರ, ಬಂದೆ.
ಹಾ ಬರ್ರಿ ಬರ್ರಿ.
ಹಾ ಆಯ್ತು.
ಹ್ಮ್ ಸರಿ ತಗೋರಿ, ಇಡ್ಲಿರ?
ಹ್ಞೂನ್ರಿ.
ಹ್ಞೂ ರೀ.
ಮಾವಾರ ಮಾವಾರ.
ಬರ್ರಿ ಹೇಳಾರ, ಈಗ ಬಂದ್ರೆ ಬರ್ರಿ ಒಳಗೆ ಬರ್ರಿ.
ಹಾ, ಈಗ ಬಂದ್ ನೋಡ್ರಿ. ಹಾ ರೀ.
ಬರ್ರಿ ಕಡೆ ಕುಂದ್ರ ಬರ್ರಿ.
ಹಾ ರೀ.
ಬರ್ರಿ.
ಭಾಗ್ಯ, ಭಾಗ್ಯ, ನಿಮ್ಮ ಮನೆಯಾರಿಗೆ ನೀರ್ ತುಂಬಾರವ? ಏನ್ ಡ್ಯೂಟಿಗೆ ಹೋಗ್ಬೇಕೇನ್ರಿ ಈಗ?
ಹಾಂ, ಹೋಗ್ಬೇಕ್ರಿ.
ನಾ ರೆಡಿ ಅದಾವ ತೋರ್ರಿ, ಆಕಿನೂ ಹೋಗೇ ಬಿಡ್ರಿ ಅಂತೀಗ ಮಾತಾಡ್ಸವ್ರನ್ನ.
ಹಾಂ ರೀ.
ಆರಾಮ?
ಹಾಂ, ಆರಾಮದೀನಿ. ನೀನು?
ನಾನು ಆರಾಮ.
ನಾ ಹೇಳ್ಕೊಡ್ಬೇಕ ನಿನಗ? ಒಟ್ಟ ಸಣ್ಣ ಬುದ್ಧಿ ನಮ್ಮ ಮಗಳಿಗೆ, ಒಟ್ಟು ನೀವ ನೋಡ್ಕೊಂಡು ಹೋಗ್ಬೇಕೆಲ್ಲ.
ಹ್ಞೂ, ಆಯ್ತು ರೀ,
ಹ್ಮ್ ಅದ್ರಾಗ ಅಲ್ಲಿ ಬೆಂಗಳೂರಾಗ ಕಲ್ತ್ ಬಿಟ್ಟಾಳ, ಇಲ್ಲಿ ಎಲ್ಲ ಮರ್ತ್ ಬಿಟ್ಟಾಳ.
ಸರಿ ಮಾಡ್ಕೊಂಡು ಹೋಗ್ತೀವಿ. ಹಾಂ ರೀ,
ಹ್ಮ್ ಅದಕ್ಕ ಒಟ್ಟು ಇಲ್ಲಿ ಸಂಪ್ರದಾಯನ ಮರ್ತ್ ಮರ್ತಂಗ ಆಗೈತಿ.
ಎಲ್ಲಿ ತಗೋರಿ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ. ಹ್ಞೂ ರೀ.
ಇನ್ ಮ್ಯಾಲ ಹೊಂದ್ಕೊಂಡ್ ಹೋಗ್ಕಾಳ.
ಹ್ಞೂ ಹಾಂ
ಹೋಗ್ ಚಾ ಮಾಡ್ಕೊಂಬ ಸ್ವಲ್ಪ.
ಚಾ ಕುಡಿತೀರಿ?
ಈಗ ಕುಡಿತೀರಿ ಅಂತ ಕೇಳ್ತಾಳಪ್ಪ ಈಕಿ, ಮತ್ತೆ ಮಾಡ್ಕೊಂಬಾ ಸ್ವಲ್ಪ. ತಾರವ.
ಕುಡೀರಿ, ಚಾ ಚಲೋ ಐತಿ.
ಹಾಂ, ಚಲೋ ಆಗೈತಿ. ಕೆಲ್ಸಕ್ಕೆ ಹೋಗ್ಬೇಕು, ಜಲ್ದಿ ಜಲ್ದಿ ರೆಡಿ ಆಗ.
ಏ, ಇವತ್ತೊಂದಿನ ಇದ್ ನಾಳೆ ಹೋಗಿದ್ರ ಆಗ್ತಾ ಇತ್ತು.
ಇಲ್ಲ ಬೇಡ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಜಲ್ದಿ ಜಲ್ದಿ ರೆಡಿ ಆಗ. ಮಾವಾರ ಕರೀರಿ, ರೆಡಿ ಇಲ್ಲ.
ಆಯ್ತು ತಡಿಪ, ಕರಿತೀನಿ. ಭಾಗ್ಯ ಬಾರ್ ಬೇ, ಟೈಮ್ ಆಕೈತಂತಪ್ಪ ಅವ್ರಿಗೆ. ಹ್ಮ್ ಹೋಗಿ ಬರ್ತೀಯವ? ಹೋಗಿ ಬಾವ, ಹೋಗ್ ಬಾ, ಹುಷಾರವ.
ಹ್ಮ್.
ಹ್ಮ್ ತಗೋ ಬ್ಯಾಗ್ ತಗೋ. ಅಲ್ಲಿ ಮಟ್ಟ ಹೇಳ್ಕೊಂಡ್ ನಿಂತ್ಕೊಂಬ ಇಲ್ಲ. ನಡಿ.
ಅಪ್ಪ ಹೋಗ್ ಬರ್ತೀನಪ್ಪ.
ಆಯ್ತು ಆಯ್ತು, ಹೋಗಿ ಬಾವ, ಹುಷಾರವ.
ಅಪ್ಪ ಹೋಗ್ ಬರ್ತೀನಿ, ಮನೆ ಕಡೆ ಹುಷಾರಾಯ್ತಾ?
ಹ್ಮ್ ಆಯ್ತು ವಾ, ಆಯ್ತು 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 ಆಯ್ತು, ಹೋಗಿ ಬಾ.
ಬರ್ತೀನಪ್ಪ.
ಹ್ಮ್ ಆಯ್ತು, ಹುಷಾರವ, ಹುಷಾರಿಂದ ಹೋಗಿ ಬಾರವ. ಹ್ಮ್ ಹತ್ತು ನೀ ಕೊಡ್ತಾನ ನಾನು, ನಡಿಯತ್. ಆರಾಮವ್ರಿ?
ಹ್ಞೂ ರೀ.
ಆಯ್ತು. ಯಪ್ಪ ಮರಾಯ, ಮಗಳ ಮದುವೆ ಮಾಡಿ ಒಬ್ಬಂಟಿ ಆದ್ ನಾನು. ಇನ್ನ ಈ ನನಗೂ ಯಾರು ಇಲ್ಲ. ನೋಡೋಣ, ಸ್ವಲ್ಪ ದಿನ ಬಿಟ್ಟು ಅವ್ರನ್ನ ಇಲ್ಲಿ ಕರ್ಕೊಂಡು ಇಲ್ಲೇ ಇಟ್ಕೊಂಡ್ರಾತ್. ಏನ್ ಮಾಡೋದು, ಹೆಂಗಾರ ಮಾಡ್ಕೊಂತ ಹೋದ್ರಾತ್. ಏನಾರ ಒಂದು ಜೀವನ ಹೊಂದ್ಕೊಂಡು ಅವ್ರನ್ನ ಕರ್ಕೊಂಡು ಮಾಡ್ಕೊಂಡು ಹೋದ್ರಾತ್. ಹೋಗ್ಲೆ ಕಡೆ ಬೇಜಾರು ಆಗ್ಬಿಡ್ತೈತಿ ಮನ್ಷಿಗೆ.